ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕುಂಭರಾಶಿಯ ಏಪ್ರಿಲ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕುಂಭರಾಶಿಗೆ ಏಪ್ರಿಲ್ ತಿಂಗಳು ಮಿಶ್ರ ಫಲಗಳ ಸೂಚನೆ ಬರುತ್ತೆ. ಅಲ್ಲಿ ಹಣಕಾಸು, ವೃತ್ತಿ, ಉದ್ಯೋಗ ಎಲ್ಲ ಉತ್ತಮ, ಸುಖ, ನೆಮ್ಮದಿ, ಶಾಂತಿಗಳು ಸ್ವಲ್ಪ ಮಧ್ಯಮ ಅಂತ ಬಂದಿವೆ. ಅಂದರೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಅಥವಾ ಹಣಕಾಸಿಗೆ ಸಂಬಂಧಪಟ್ಟವಾಗಿ ಕೆಲವೊಂದು ಗ್ರಹಗಳ ಬೆಂಬಲ ಉತ್ತಮವಾಗಿದ್ದರೂ ನಿಮಗೆ ವೈಯಕ್ತಿಕವಾದ ಬಾಂಧವ್ಯ, ಸುಖ, ನೆಮ್ಮದಿಗಳಿಗೆ ಸ್ವಲ್ಪ ಇತರ ಗ್ರಹಗಳ ಬೆಂಬಲದ ಕೊರತೆ ಬರುತ್ತೆ. ಗೋಚಾರ ಫಲ ಅಂದರೆ ಅಲ್ಲಿ ಗ್ರಹಗಳ ಒಂದು ಚಲನೆಗೆ ಗ್ರಹಗಳ ಒಂದು ಪ್ರಭಾವಗಳು ಆಯಾ ರಾಶಿಗೆ ಬರುವಂಥ ವಿಚಾರ ಆಗಿರುತ್ತೆ. ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆಗಳು ಬೇಕಾಗುತ್ತವೆ ನಿಮಗೆ. ಅಲ್ಲಿ ವಿಶೇಷವಾಗಿ ನಿಮಗೆ ಗುರುವಿನ ಬೆಂಬಲ ಇಲ್ಲ. ಶನಿ ಮಹಾತ್ಮರು ಆಗಲೇ ನಿಮಗೆ ಗೊತ್ತಿರುವಂತೆ ಸಾಡೆ ಸಾತಿಯ ಪ್ರಭಾವದಲ್ಲಿ ನೀವು ಇದ್ದೀರಾ. ರಾಹು ಕೇತುಗಳು ಸಹ ಅಲ್ಲಿ ವೈರುಧ್ಯವಾದ ಒಂದು ಪರಿಣಾಮವನ್ನು ಬಿಡುವಂಥ ಸ್ಥಿತಿಯಲ್ಲಿದ್ದಾವೆ. ಹಾಗಾಗಿ ಅಲ್ಲಿ ನಾಲ್ಕು ಗ್ರಹಗಳು ನಿರಂತರವಾಗಿ ವೈರುಧ್ಯ ಇದ್ದೇ ಇರುತ್ತೆ. ಆ ನಾಲ್ಕು ಗ್ರಹಗಳ ನಿರಂತರ ವೈರುಧ್ಯವನ್ನು ಎದುರಿಸಿ ಎದುರಿಸಬೇಕಾಗತ್ತೆ. ಅದು ನಿಮಗೆ ಗುಪ್ತ ಶತ್ರುಗಳ ರೂಪದಲ್ಲಿ ಕಾಡ್ಬೋದು, ಮಿತ್ರ ರೂಪದ ಶತ್ರುಗಳಲ್ಲಿ ಕಾಡ್ಬೋದು, ಅಥವಾ ಮನೆಯಲ್ಲಿ ನಿಮ್ಮ ಬಾಂಧವ್ಯದ ಕೊರತೆ, ಬಂಧುಗಳಲ್ಲಿ ಬಾಂಧವ್ಯದ ಕೊರತೆ, ಹಣಕಾಸಿನ ವಿವಾದಗಳು ಏರ್ಪಡುವಂಥದ್ದು, ಅಥವಾ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಆಗುವಂಥದ್ದು. ಸಾಲಗಳನ್ನು ಪಡೆದಿದ್ರೆ ಆ ಸಾಲಗಾರರು ನಿಮಗೆ ಕಾಟ ಕೊಡ್ಬೋದು, ಅಥವಾ ನೀವು ಯಾರಿಗಾದರೂ ಸಾಲವನ್ನು ಕೊಟ್ಟಿದ್ದರೆ ಆ ಸಾಲದ ನಿಮಗೆ ಮರಳಿ ಬಾರದೆ ಅದರಿಂದ ನಿಮಗೆ ಕಾಟ ಅನುಭವಿಸುವಂಥದ್ದು, ಹಣದ ಸಂಬಂಧಿತವಾದ ವಿವಾದಗಳು ಏರ್ಪಡುವಂಥದ್ದು, ಕೌಟುಂಬಿಕವಾದ ವಿವಾದ ವಾದಗಳು ಕೆಲವೊಮ್ಮೆ ಬರ್ಬೋದು, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಕೊರತೆ ಆಗ್ಬೋದು, ಸಾರ್ವಜನಿಕ ಸಮ್ಮುಖದಲ್ಲಿ ನಿಮಗೆ ಅವಮಾನಕರ ಘಟನೆಗಳು ಆಗ್ಬೋದು. ಇವೆಲ್ಲವೂ ಈ ಗ್ರಹಗಳ ವೈಪರೀತ್ಯದಿಂದ ಸಾಧ್ಯತೆ ಇರುತ್ತೆ. ಆದರೆ ಒಂದು ಸಮಾಧಾನಕರದ ವಿಚಾರ ಅಂದರೆ ನಿಮಗೆ ಅಲ್ಲಿ ಬುಧ, ಶುಕ್ರ ಮತ್ತು ಮಂಗಳರ ಬೆಂಬಲ ಈ ತಿಂಗಳಲ್ಲಿ ಇರಲಿದೆ. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ಒಂದು ಅಥವಾ ಎರಡು ಗ್ರಹಗಳು ಸಹ ನಿಮಗೆ ಬೆಂಬಲಕ್ಕೆ ಇರಲಿಲ್ಲ ಕಳೆದ ಕೆಲವು ತಿಂಗಳು ತಿಂಗಳುಗಳ ಹಿಂದೆ. ಈಗ ಒಂದು ಸಮಾಧಾನಕರದ ವಿಚಾರ ಅಂದರೆ ಅಲ್ಲಿ ಮಂಗಳ, ಬುಧ ಮತ್ತು ಶುಕ್ರನ ಅನುಗ್ರಹ ಇರುವಂಥದ್ದು. ಜೊತೆಗೆ ಈ ತಿಂಗಳ ಒಂದು ಹದಿನಾಲ್ಕರಿಂದ ನಿಮಗೆ ಗ್ರಹರಾಜರಾದಂಥ ಸೂರ್ಯರ ಬೆಂಬಲ ಸಿಗುತ್ತೆ. ರವಿಯ ಬೆಂಬಲ ನಿಮಗೆ ಹದಿನಾಲ್ಕರಿಂದ ಸಿಗುವಂಥ ಒಂದು ಅವಕಾಶ ಇದೆ. ಹಾಗಾಗಿ ಈ ತಿಂಗಳು ಸ್ವಲ್ಪ ಮಟ್ಟಿಗೆ ಆರಂಭದಲ್ಲಿ ಸ್ವಲ್ಪ ನಿಮಗೆ ಇರುಸು ಮುರುಸು ಅಥವಾ ಆರಂಭದಲ್ಲಿ ಸ್ವಲ್ಪ ಕೆಲವು ಕಷ್ಟ ನಷ್ಟ ಇವೆಲ್ಲವೂ ಬಂದರೂ ಮಧ್ಯದ ಬಳಿಕ ಅಂದರೆ ಹದಿನಾಲ್ಕರ ಬಳಿಕ ಅಲ್ಲಿ ರವಿಯ ಬೆಂಬಲ ನಿಮಗೆ ವಿಶೇಷವಾಗಿ ಲಾಭವನ್ನು, ಜಯವನ್ನು, ಸುಖವನ್ನು, ಆರೋಗ್ಯವನ್ನು ಕೊಳ್ಳದೆ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು. ಜೊತೆಗೆ ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ಇವೆಲ್ಲ ಆಗಲಿಕ್ಕೆ ಸೂರ್ಯನ ಬೆಂಬಲ ಹದಿನಾಲ್ಕರಿಂದ ಆರಂಭ ಆಗುತ್ತೆ ಈ ತಿಂಗಳಲ್ಲಿ. ಹಾಗಾಗಿ ಆ ಸೂರ್ಯನ ದೇವರ ವಿಶೇಷವಾದ ಅನುಗ್ರಹ ನಿಮಗೆ ಸಿಗಲಿದೆ.
ರವಿಪುತ್ರರ ಪರೀಕ್ಷೆ ನಿಮಗೆ ನಿರಂತರವಾಗಿ ಇರುತ್ತೆ, ಶನಿ ಮಹಾರಾಜರ ಪರೀಕ್ಷೆ. ಆದರೆ ಅದೇ ಸಮಯದಲ್ಲಿ ನಿಮಗೆ ಈಗ ತಾತ್ಕಾಲಿಕವಾಗಿ ಏಪ್ರಿಲ್ ಹದಿನಾಲ್ಕರಿಂದ ಮೇ ಹದಿನಾಲ್ಕರವರೆಗೂ ರವಿಯ ಬೆಂಬಲ ಇರುವಂಥ ಅವಕಾಶ ಬರ್ತಾಯಿದೆ. ವಿಶೇಷವಾಗಿ ಆ ಮೇಷ ಮಾಸದಲ್ಲಿ ರವಿಯ ಪ್ರವೇಶದಲ್ಲಿ ಆಗುವಂತಹ ಒಂದು ಘಟನೆಯು ನಿಮಗೆ ಆರೋಗ್ಯ, ಸುಖ, ನೆಮ್ಮದಿಗಳನ್ನು, ಲಾಭಗಳನ್ನು, ಕೌಟುಂಬಿಕವಾದ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ, ಅದು ಯಾವುದೇ ರೀತಿ ನಿಮ್ಮ ಮೇಲಿದ್ದ ಆರೋಪಗಳು ಈಗ ನಿವಾರಣೆ ಆಗಲಿಕ್ಕೆ, ಕೋರ್ಟು ಕಚೇರಿಯಲ್ಲಿದ್ದಂಥ ಕೇಸುಗಳು ಈಗ ನಿಮ್ಮ ಪರವಾಗಿ ಜಯ ಆಗಲಿಕ್ಕೆ, ಅದೇ ರೀತಿ ಕೌಟುಂಬಿಕವಾಗಿ ಏನಾದರೂ ಮುನಿಸುಗಳು ಅಂದರೆ ಗಂಡ ಹೆಂಡತಿರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಇವೆಲ್ಲವೂ ಮುನಿಸು ಇದ್ದರೆ ಅವೆಲ್ಲವೂ ಈಗ ರಾಜಿ ಅಥವಾ ಸಂಧಾನದ ಮೂಲಕ ನಿವಾರಣೆಯಾಗಿ ಮನಸ್ಸಲ್ಲಿ ಮನೆಯಲ್ಲಿ ಸಹ ನೆಮ್ಮದಿ ಮೂಡುವಂಥ ಘಟನೆ. ಇವೆಲ್ಲ ಅವಕಾಶಗಳು ಇವೆ ತಿಂಗಳಲ್ಲಿ. ಹಾಗಾಗಿ ನೀವು ಅಂಥ ಅಷ್ಟೊಂದು ನಿರಾಶೆ ಪಡುವಂಥ ತಿಂಗಳೇನಲ್ಲ. ಸಾಮಾನ್ಯವಾಗಿ ಸಣ್ಣ ಪುಟ್ಟ ಪರೀಕ್ಷೆಗಳು, ಸಣ್ಣ ಪುಟ್ಟ ಏರುಪೇರುಗಳಿದ್ರು ಆ ಒಂದು ಸಮಸ್ಯೆಗಳು ಮತ್ತೆ ಸ್ವಲ್ಪ ಕಾಲದ ಬಳಿಕ ನಿವಾರಣೆ ಆಗುವಂಥ ಅವಕಾಶ ಈ ತಿಂಗಳಲ್ಲಿ ಬರಲಿದೆ. ಇನ್ನು ಆರೋಗ್ಯದ ವಿಚಾರವಾಗಿ ಗಮನಿಸಿದಾಗ ಆರೋಗ್ಯದಲ್ಲಿ ಕೆಲವೊಂದು ನಿಮಗೆ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆಗಲೇ ಹೇಳಿದಂತೆ ಗುರು, ಶನಿ, ರಾಹು, ಕೇತುಗಳ ವೈಪರೀತ್ಯ ಇರುವ ಕಾರಣ ಆರೋಗ್ಯದಲ್ಲಿ ಕೆಲವೊಬ್ಬರಿಗೆ ದೀರ್ಘಕಾಲದಿಂದ ಇದ್ದಂಥ ಸಮಸ್ಯೆಗಳು ಅದರ ಬಗ್ಗೆ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕು. ಉದಾಹರಣೆಗೆ ಬಿ ಪಿನೋ, ಶುಗರು, ಹಾರ್ಟ್ ಪ್ರಾಬ್ಲಮ್ಮು ಅಥವಾ ಇನ್ನಿತರ ಯಾವುದೇ ಅಂಗಾಂಗಗಳ ಸಮಸ್ಯೆಗಳು ಇದ್ದರೂ ಅದರ ಕಾಳಜಿಯನ್ನು ನೀವು ಗಮನಿಸಬೇಕು. ಸೂಕ್ತವಾದ ಔಷಧೋಪಚಾರ, ಆರೋಗ್ಯಕರವಾದ ಜೀವನ ಶೈಲಿ ಅಂದರೆ ಲೈಫ್ ಸ್ಟೈಲನ್ನು ಸರಿಯಾಗಿ ಇಟ್ಕೊಳ್ಳಲೇಬೇಕಾಗತ್ತೆ. ಹಾಗೆ ಆರೋಗ್ಯದ ಬಗ್ಗೆ ನೀವು ನೆಗ್ಲಿಜೆನ್ಸ್ ಮಾಡುವಂತೇನಿಲ್ಲ. ಯಾಕಂದರೆ ನಮಗೆ ಅಲ್ಲಿ ಗ್ರಹಗಳ ಬೆಂಬಲ ವೈರುಧ್ಯವಾಗಿರೋ ಕಾರಣ ಯಾವುದೇ ಕ್ಷಣದಲ್ಲಿ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದಾಗಿದೆ. ಆರೋಗ್ಯವಂತರಿಗೂ ಹಾಗೆಯೇ ನೀವು ನೀರು ಅಥವಾ ಆಹಾರ ಇಲ್ಲವೇ ಹವಾಮಾನದಿಂದ ಆಗುವಂಥ ವೈಪರೀತ್ಯಗಳ ಬಗ್ಗೆ ಸ್ವಲ್ಪ ಗಮನವನ್ನು ಗಮನಿಸಬೇಕು. ಅಂದರೆ ಆರೋಗ್ಯ ಕೆಲವೊಂದು ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ಇರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಹಣಕಾಸಿನ ವಿಚಾರ ಆಗಲೇ ಹೇಳಿದರೆ ಹಣಕಾಸಿಗೆ ಅಷ್ಟೊಂದು ಕೊರತೆಗಳಿಲ್ಲ. ಶುಕ್ರ ಬುಧರ ಒಂದು ಬೆಂಬಲ ನಿಮಗೆ ನಿರಂತರವಾಗಿರುತ್ತೆ. ಮಧ್ಯೆ ತಿಂಗಳ ಮಧ್ಯದ ಬಳಿಕ ರವಿಯ ಬೆಂಬಲ ಸಹ ಬರುವ ಕಾರಣ ಆದಾಯದಲ್ಲಿ ಏನೂ ಕೊರತೆ ಬರೋದಿಲ್ಲ. ಬರಬೇಕಾದ ಹಣಗಳೆಲ್ಲ ಬರೋದಾಗಲಿ ಆದಾಯ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಅಂದರೆ ಉತ್ತಮಗೊಳ್ಳುವಂಥ ಅವಕಾಶಗಳಿರ್ತವೆ. ಇನ್ನು ವ್ಯಾಪಾರ, ವೃತ್ತಿ, ಉದ್ಯೋಗ ಮಾಡುವಂಥವರಿಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆ ಬರುವಂಥ ಉತ್ತಮವಾದ ಅವಕಾಶಗಳು ಬರಲಿವೆ. ಇನ್ನು ಕೆಲವೊಂದು ದಿಢೀರಾಗಿ ನಿಮಗೆ ಹೊಸ ಅವಕಾಶಗಳು ಸಹ ಕೆಲವೊಬ್ಬರಿಗೆ ಸಿಗ್ಬೋದು. ಉದ್ಯೋಗದ ಅವಕಾಶ ಇರ್ಬೋದು, ಅಥವಾ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡುವಂಥ ಅವಕಾಶ ಇರ್ಬೋದು, ಅದು ಅಥವಾ ಸರ್ಕಾರ ಮೂಲದ ಯಾವುದೇ ಯೋಜನೆಗಳ ಲಾಭ ಸಿಗುವಂಥದ್ದು ಇರ್ಬೋದು. ಈ ರೀತಿ ಅನೇಕ ರೀತಿಯ ಅನಿರೀಕ್ಷಿತವಾದ ಕೆಲವು ಉತ್ತಮ ಅವಕಾಶಗಳು ಸಹ ನಿಮಗೆ ಈ ತಿಂಗಳಲ್ಲಿ ಸಿಗುವಂಥ ಅವಕಾಶ ಬರುತ್ತೆ. ಇನ್ನು ಉದ್ಯೋಗಿಗಳಿದ್ದರೆ ಉದ್ಯೋಗಿಗಳಿಗಿದ್ದರೆ ಸ್ವಲ್ಪ ಮಿಶ್ರ ಫಲ ಅಂತ ಕಂಡುಬರುತ್ತೆ. ಎಂಪ್ಲಾಯಿಗಳು ಯಾರಿದ್ದರೆ ಎಂಪ್ಲಾಯಿಗಳಿಗೆ ಸ್ವಲ್ಪ ಕಿರಿಕಿರಿ ಇದ್ದೇ ಇರುತ್ತೆ. ಯಾಕಂದರೆ ಅಲ್ಲಿ ಶನಿ, ರಾಹು, ಕೇತು ಪೀಡೆ ನಿಮಗೆ ನಿರಂತರವಾಗಿ ಇರುವ ಕಾರಣ ಆ ಒಂದು ಉದ್ಯೋಗದಲ್ಲಿ ಕಿರಿಕಿರಿ ಅದು ಮುಂದುವರಿಯುತ್ತೆ. ಸಾಡೆ ಸಾತಿಯ ಪ್ರಭಾವವನ್ನು ಇರುವ ಕಾರಣ ಅಲ್ಲಿ ಉದ್ಯೋಗದಲ್ಲಿ ಕಿರಿಕಿರಿ, ಮಾತಿನ ಚಕಮಕಿಗಳಾಗುವಂಥದ್ದು, ಅದು ಇತರರು ಮಾಡಿದ ತಪ್ಪು ನಿಮ್ಮ ಹಣೆಗೆ ಬರುವಂಥದ್ದು, ಅದು ನೀವು ಮಾಡದೇ ಇದ್ದಂತಹ ಒಂದು ಕೆಲಸ ಕಾರ್ಯದ ಮೇಲೆ ನಿಮ್ಮ ಜವಾಬ್ದಾರಿಯನ್ನು ಹೊರಿಸುವಂಥದ್ದು ಈ ರೀತಿ ಬರುತ್ತೆ. ಮತ್ತು ವರ್ಕ್ ಪ್ರೆಷರ್ ಮತ್ತು ವರ್ಕ್ ಲೋಡ್ಗಳೆಲ್ಲ ಈ ಒಂದು ಕುಂಭರಾಶಿಯವರಿಗೆ ಅದು ಹೆಚ್ಚಾಗುತ್ತೆ. ಸಾಮಾನ್ಯವಾಗಿ ಇತರ ಗ್ರಹಗಳ ಬೆಂಬಲ ನಿಮಗೆ ಕೊರತೆ ಇರುತ್ತೆ. ಅವೆಲ್ಲ ಸ್ವಲ್ಪ ಮಟ್ಟಿಗೆ ನೀವು ಸಾವಧಾನದಿಂದ ಹ್ಯಾಂಡಲ್ ಮಾಡ್ಕೊಳ್ಬೇಕಾಗತ್ತೆ.
ಆರೋಗ್ಯ ವಿಚಾರ, ಹಣಕಾಸು ವಿಚಾರವೆಲ್ಲ ಗಮನಿಸಿದರೆ ನಿಮಗೆ ಕೆಲವೊಂದು ವಿಚಾರದಲ್ಲಿ ಒಳ್ಳೆಯದು ಇದೆ, ಕೆಲವೊಂದು ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಸಹ ಈ ತಿಂಗಳಲ್ಲಿ ಬೇಕಾಗುತ್ತೆ. ಸಮಾಧಾನಕರ ವಿಚಾರ ಅಂದರೆ ಅಲ್ಲಿ ಕೆಲವೊಂದು ಹಂತದಲ್ಲಿ ನಿಮಗೆ ನಾಲ್ಕು ಅಥವಾ ಐದು ಗ್ರಹಗಳ ಬೆಂಬಲ, ಉದಾಹರಣೆಗೆ ರವಿಯ ಬೆಂಬಲ ಬರುವಂಥದ್ದು, ಬುಧ ಮತ್ತು ಶುಕ್ರನ ಬೆಂಬಲ, ಮಂಗಳನ ಬೆಂಬಲ ಇರುವ ಕಾರಣ ಸಮಾಧಾನಕರವಾದ ಘಟನೆಗಳಾಗ್ತವೆ. ಇನ್ನು ಅನಿರೀಕ್ಷಿತವಾಗಿ ಕೆಲವರಿಗೆ ಭೂಮಿ ಅಥವಾ ಮನೆ ಕೊಳ್ಳುವಂಥ ಅವಕಾಶ, ಅಥವಾ ಯಂತ್ರ, ವಾಹನ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ. ಇನ್ನು ಕೆಲವರಿಗೆ ಭೂಮಿ ಅಥವಾ ಮನೆಗೆ ಸಂಬಂಧಿತವಾದ ಯಾವುದೇ ರೀತಿಯ ನಿಮ್ಮ ಕೌಟುಂಬಿಕ ವಿವಾದಗಳು ಪರಿಹಾರ ಆಗಿ ಅದರಲ್ಲಿ ಸಿಗಬೇಕಾದ ನಿಮಗೆ ವಿಭಾಗನೋ ಪಾಲೋ ಎಲ್ಲ ಸಿಗುವಂಥ ಒಂದು ಅವಕಾಶ ಪವಾಡ ಸದೃಶವಾಗಿ ಬರ್ಬೋದಾಗಿದೆ. ಅಂಥದ್ದಾಗಿ ಪವಾಡ ಸದೃಶವಾದ ಗ್ರಹಗಳ ಬೆಂಬಲದ ಒಂದು ಅನುಕೂಲ ಇರುವ ಕಾರಣ ಹೆಚ್ಚೇನು ಆತಂಕ ಪಡುವಂಥದ್ದೇನಿಲ್ಲ. ಸಾಡೆ ಸಾತಿಯ ಪರೀಕ್ಷೆಗಳಲ್ಲಿ ಸ್ವಲ್ಪ ಕಠಿಣವಾದ ದಿನಗಳನ್ನು ನೀವು ಎದುರಿಸಿದ್ದಾಗಿದೆ. ಈಗ ಬರುವಂಥದ್ದು ಸ್ವಲ್ಪ ಮಿಶ್ರ ಫಲವಾದ ದಿನಗಳು ಮತ್ತೊಮ್ಮೆ ಬರಲಿವೆ. ಅದನ್ನು ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾದ ತಿಂಗಳ ಫಲದಲ್ಲಿ. ಇನ್ನು ಚಂದ್ರನ ಚಲನೆಗೆ ಅನುಗುಣವಾಗಿ ಏಪ್ರಿಲ್ನಲ್ಲಿ ಚಂದ್ರನ ಚಲನೆಗೆ ಅನುಗುಣವಾಗಿ ಅಲ್ಲಿ ಚಂದ್ರನ ಒಂದು ರಾಶಿ ಎರಡೆರಡು ದಿನಕ್ಕೆ ಪರಿವರ್ತನೆ, ಕೆಲವೊಂದು ದಿನಗಳಲ್ಲಿ ಮೂರು ಮೂರು ದಿನಗಳಲ್ಲಿ ಒಂದು ರಾಶಿಯಲ್ಲಿ ಇರ್ತಾನೆ, ಎರಡು ಅಥವಾ ಮೂರು ದಿನಗಳಿಗೆ ಆಗುವಂಥ ಈ ಚಂದ್ರನ ಪರಿವರ್ತನೆಗೆ ಅನುಗುಣವಾಗಿ ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವಂಥದ್ದು, ಯಾವ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಬೇಕು, ಯಾವ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದು ಗಮನಿಸಿಕೊಳ್ಳೋಣ ಡೇಟ್ಗೆ ಅನುಗುಣವಾಗಿ. ಆರಂಭದ ಏಪ್ರಿಲ್ ಒಂದನೇ ತಾರೀಕು ನಿಮಗೆ ಉತ್ತಮವಾದ ಫಲ ಅಲ್ಲಿ ಚಂದ್ರನ ಒಂದು ಅವಕಾಶದಿಂದ ಬರುತ್ತೆ. ತೃತೀಯದಲ್ಲಿ ಇರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಹಾಗೆ ಆರಂಭದ ಈ ಏಪ್ರಿಲ್ ತಿಂಗಳ ಆರಂಭದ ಒಂದನೇ ತಾರೀಕಿನಂದು ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಯಲ್ಲಿ ಆಗಲಿಕ್ಕೆ ಸಹಾಯ ಆಗಲಿದೆ ಚಂದ್ರ ಅನುಕೂಲದಿಂದ. ಎರಡು, ಮೂರು, ನಾಲ್ಕು, ಐದು ನಾಲ್ಕು ದಿನಗಳು ಸ್ವಲ್ಪ ವಿರುದ್ಧವಾದ ಪರಿಣಾಮಗಳಾಗ್ಬೋದು. ಚಂದ್ರನ ಬೆಂಬಲದ ಕೊರತೆ ಇರುವ ಕಾರಣ ಅಲ್ಲಿ ಮಾತಿನ ಚಕಮಕಿ, ವಿಶೇಷವಾಗಿ ಬಂಧುಗಳ ಜೊತೆಗೆ ವೈರುಧ್ಯ, ಅಂದರೆ ರಿಲೇಟಿವ್ಗಳ ಜೊತೆ ಏನಾದರೂ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಅಥವಾ ಕೌಟುಂಬಿಕವಾದ ಸಮಸ್ಯೆಗಳು ಬರುವಂಥದ್ದು, ಮಾತಿನ ಚಕಮಕಿಯಿಂದ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು, ಕಿರಿಯ ವ್ಯಕ್ತಿಗಳು ನಿಮಗೆ ವಿಶೇಷವಾಗಿ ಅವಮಾನಕರ ಘಟನೆ ಮಾಡೋದು, ಸಾರ್ವಜನಿಕ ಸ್ಥಳದಲ್ಲಿ ನಿಮಗೆ ಏನಾದರೂ ನಿಮ್ಮ ಒಂದು ಗೌರವಕ್ಕೆ ಧಕ್ಕೆ ಬರುವಂತಹ ಘಟನೆಗಳು ಜರುವಂಥದ್ದು, ಅಥವಾ ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮ ಅಥವಾ ನೋಟಿಸ್ ದಂಡನೆಗಳು ಬರ್ಬೋದು, ಪೊಲೀಸ್ ಇಲಾಖೆ, ಕೋರ್ಟ್ ಕಚೇರಿ ಇಲಾಖೆ ಮುಂತಾದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಗಮನಿಸಬೇಕಾಗುತ್ತೆ. ಅದೇ ರೀತಿ ಯಾವುದೇ ರೀತಿಯ ನೀವು ಕಾನೂನು ಉಲ್ಲಂಘಿಸುವಂಥ, ರೂಲ್ಸ್ ಬ್ರೇಕ್ ಮಾಡುವಂಥ ಚಟುವಟಿಕೆಗಳು ಕೈ ಹಾಕಿದರೆ ಅಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಸಹ ಇರುತ್ತೆ. ಹಾಗೆ ಎರಡು, ಮೂರು, ನಾಲ್ಕು, ಐದರಲ್ಲಿ ಮಾತು, ನಡವಳಿಕೆ, ನಿಮ್ಮ ಸಾರ್ವಜನಿಕವಾದ ಬಾಂಧವ್ಯ ಇದರಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಆದಷ್ಟು ಕಲಹವನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡೋದು ಒಳ್ಳೆಯದು. ಆ ಕಲಹ ನಿಮಗೆ ತೊಂದರೆ ಅಥವಾ ನಷ್ಟಕ್ಕೆ ಕಾರಣ ಆಗ್ಬೋದಾಗಿದೆ ಈ ಎರಡು, ಮೂರು, ನಾಲ್ಕು, ಐದರಲ್ಲಿ. ಆ ಬಳಿಕ ಆರು, ಏಳು, ಎಂಟು, ಒಂಬತ್ತು ನಾಲ್ಕು ದಿನಗಳು ನಿಮಗೆ ಅಲ್ಲಿ ಚಂದ್ರನ ಬೆಂಬಲ ಇರುವಂಥದ್ದಾಗಿರುತ್ತೆ. ಅಲ್ಲಿ ಆರನೇ ಸ್ಥಾನ, ಏಳನೇ ಸ್ಥಾನದಲ್ಲಿ ಆ ಸಪ್ ಷಷ್ಠ ಮತ್ತು ಸಪ್ತಮದ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಹಣಕಾಸಿನ ಪರಿಸ್ಥಿತಿ ಉತ್ತಮ ಆಗುತ್ತೆ. ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಿದ್ರೆ ಈ ಆರು, ಏಳು, ಎಂಟು, ಒಂಬತ್ತನ್ನು ಬಳಸ್ಕೊಳ್ಬೋದು. ಅದೇ ರೀತಿ ವಿರುದ್ಧ ಲಿಂಗದರಿಂದ ಕೆಲವರಿಗೆ ಲಾಭಗಳು, ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಲಾಭದಾಯಕವಾದ ವಿಚಾರಗಳು ಆಗ್ಬೋದು. ಇನ್ನು ಕೆಲವರಿಗೆ ಪ್ರೇಮ ಪ್ರಕರಣ, ವಿವಾಹದ ವಿಚಾರದಲ್ಲಿ ಸಹ ಒಂದು ಮಾತುಕತೆಗಳ ಸಫಲತೆಗಳು ಬರ್ಬೋದಾಗಿದೆ. ಆ ರೀತಿ ಯಾವುದೇ ಪ್ರಯತ್ನಗಳಿಗೆ ಅನೇಕ ಉತ್ತಮ ಫಲಗಳು ಆರು, ಏಳು, ಎಂಟು, ಒಂಬತ್ತರಲ್ಲಿ ಆಗುತ್ತೆ. ಆ ಬಳಿಕ ಹತ್ತು, ಹನ್ನೊಂದು, ಹನ್ನೆರಡು ವಿರುದ್ಧವಾದ ಪರಿಣಾಮ ಬರುತ್ತೆ. ಅಲ್ಲಿ ಅಷ್ಟಮದಲ್ಲಿರುವಂತಹ ಚಂದ್ರನಿಂದಾಗಿ ಮಾತಿನ ಕಲಹ, ಚಕಮಕಿಗಳು ಬರುವಂಥದ್ದು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂಥದ್ದು, ನೀರು ಅಥವಾ ಆಹಾರದಿಂದ ಏನಾದ್ರು ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು.
ದಿಢೀರಾಗಿ ನಿಮಗೆ ಇನ್ನಿತರರಿಂದ ಜೊತೆಗೆ ಒಂದು ಸಣ್ಣ ಪುಟ್ಟ ಕಾರಣಗಳಿಗೆ ಕಲಹಗಳು ಆಗುವಂಥದ್ದು. ವಿಶೇಷವಾಗಿ ನಿಮಗಿಂತ ಕಿರಿಯರಲ್ಲಿ, ನಿಮಗಿಂತ ಸಣ್ಣ ವಯಸ್ಸಿನವರಲ್ಲಿ ಅಲ್ಲಿ ಕಲಹಗಳು ಆಗುವಂಥದ್ದು, ಭಿನ್ನಾಭಿಪ್ರಾಯ ಆಗುವಂಥದ್ದು, ಜೊತೆಗೆ ಮಾತಿನ ಚಕಮಕಿ ಅಥವಾ ಅವಮಾನಕರ ಘಟನೆ ಎಲ್ಲ ಜರುಗ್ಬೋದು. ಅದೇ ರೀತಿ ಆರೋಗ್ಯದಲ್ಲಿ ಸಹ ದಿಢೀರಾಗಿ ವ್ಯತ್ಯಾಸಗಳು ಬರೋದು. ಹಾಗಾಗಿ ಮಾತು ಮತ್ತು ಆರೋಗ್ಯದ ಬಗ್ಗೆ ಈ ಒಂದು ಹತ್ತು ಹನ್ನೊಂದು ಹನ್ನೆರಡು ಈ ಡೇಟ್ಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಆ ಬಳಿಕ ಹದಿಮೂರು ಹದಿನಾಲ್ಕು ಸಾಮಾನ್ಯ ದಿನ ಅಷ್ಟಾಗಿರುತ್ತೆ, ಹೆಚ್ಚೇನು ಬದಲಾವಣೆಗಳಿಲ್ಲ. ಆರೋಗ್ಯ ವಿಚಾರ ಇನ್ನಿತರ ವಿಚಾರ ಎಲ್ಲ ಉತ್ತಮ ಇರುತ್ತೆ. ಹದಿನಾಲ್ಕರಂದು ನಿಮಗೆ ವಿಶೇಷವಾಗಿ ಅಲ್ಲಿ ರವಿಯ ಬೆಂಬಲ ಆರಂಭ ಆಗುತ್ತೆ. ಹಾಗಾಗಿ ಅಲ್ಲಿ ಮತ್ತೆ ನಿಮಗೆ ಈ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಇವೆಲ್ಲಕ್ಕೂ ಸ್ವಲ್ಪ ಅನುಕೂಲವಾದ ಪರಿಣಾಮಗಳು ಹದಿನಾಲ್ಕರಿಂದ ಆಗಲಿವೆ. ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಅತ್ಯಂತ ಉತ್ತಮ ದಿನ. ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ನೋಡಿ ಅಲ್ಲಿ ನಿರಂತರವಾಗಿ ಐದು ದಿನಗಳು ಬಂದಿವೆ ನಿಮಗೆ ಚಂದ್ರನ ಬೆಂಬಲ. ಅಲ್ಲಿ ಕರ್ಮಸ್ಥಾನ ಮತ್ತು ಲಾಭಸ್ಥಾನಕ್ಕೆ ಚಂದ್ರನು ಬರ್ತಾನೆ. ಹಾಗಾಗಿ ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ನಿರಂತರವಾದ ಐದು ದಿನಗಳು ನಿಮಗೆ ವಿಶೇಷವಾದ ಶುಭ ಫಲಗಳನ್ನು ಇಲ್ಲಿ ನಿರೀಕ್ಷೆ ಮಾಡ್ಬೋದು. ನಾನು ಆಗಲೇ ಹೇಳಿದ್ದೇನೆ ನಿಮಗೆ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಒಳ್ಳೆಯ ಅವಕಾಶಗಳು ಬರ್ತಾ ಇರ್ತವೆ. ಸಣ್ಣ ಪುಟ್ಟ ಏರುಪೇರು ಬಂದರೂ ನೀವು ಅಲ್ಲಿ ಧೃತಿಗೆಡಬೇಡಿ. ಸಾಡೆ ಸಾತಿಯ ಪ್ರಭಾವದಲ್ಲಿ ಸ್ವಲ್ಪ ಮಧ್ಯೆ ಮಧ್ಯೆ ರಿಲ್ಯಾಕ್ಸೇಷನ್ ಇತರ ಗ್ರಹಗಳಿಂದ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಈಗ ನಿಮಗೆ ಐದು ದಿನಗಳಲ್ಲಿ ಬಂದಿದೆ ಉತ್ತಮವಾದ ಅವಕಾಶಗಳನ್ನು ಹದಿನಾರರಿಂದ ಇಪ್ಪತ್ತರವರೆಗೆ ಅಂತ ಅವಕಾಶವನ್ನು ಬಳಸಿಕೊಳ್ಳಿ. ವ್ಯಾಪಾರ, ವೃತ್ತಿ, ಉದ್ಯೋಗ, ಹಣಕಾಸು, ಆರೋಗ್ಯ ಎಲ್ಲ ವಿಚಾರಕ್ಕೂ ಉತ್ತಮ ಇದೆ. ಜೊತೆಗೆ ಬಾಂಧವ್ಯದಲ್ಲಿ ಈಗ ರಿಪೇರಿ ಆಗುತ್ತೆ. ಏನಾದರೂ ಹದಗೆಟ್ಟ ಬಾಂಧವ್ಯ ಅಥವಾ ಏನಾದರೂ ಕಾರಣಗಳಿಂದಲ್ಲಿ ಕುಲಗೆಟ್ಟಂತಹ ನಿಮ್ಮ ಒಂದು ಈ ರಿಲೇಷನ್ಶಿಪ್ ಅವೆಲ್ಲ ಈಗ ಸ್ವಲ್ಪ ರಿಪೇರಿಯಾಗಿ ಅಲ್ಲಿ ಬಾಂಧವ್ಯ ಮೂಡುತ್ತೆ. ಪತಿ ಪತ್ನಿ ಮಧ್ಯೆ, ತಂದೆ ಮಕ್ಕಳ ಮಧ್ಯೆನೋ ಅಥವಾ ಇನ್ನಿತರ ಮಿತ್ರರ ಬಂಧುಗಳ ಮಧ್ಯೆನೋ ಬಾಂಧವ್ಯ ಚೆನ್ನಾಗಾಗುವಂಥದ್ದು. ಹಣಕಾಸಿನ ಲಾಭ ಉತ್ತಮ, ಅನಿರೀಕ್ಷಿತ ಲಾಭ ಆಗುವಂಥದ್ದು, ಹೂಡಿಕೆ ಮಾಡಿದ್ರಲ್ಲಿ ಪ್ರತಿಫಲಗಳು ಬರುವಂಥದ್ದು. ಮೂರು ರೀತಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ಈ ಹದಿನಾರು ಹದಿನೇಳು ಹದಿನೆಂಟು ಇಪ್ಪತ್ತರಲ್ಲಿ ನಿರೀಕ್ಷೆ ಮಾಡ್ಬೋದು. ಹದಿನಾರರಿಂದ ಇಪ್ಪತ್ತರವರೆಗೆ. ಮುಂದೆ ಇಪ್ಪತ್ತೊಂದು ಇಪ್ಪತ್ತೆರಡು ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಅವಮಾನಕರ ಘಟನೆ ಆಗುತ್ತೆ, ಮಾತಿನ ಚಕಮಕಿ, ಭಿನ್ನಾಭಿಪ್ರಾಯ ಬರುವಂಥದ್ದು, ಹಣಕಾಸಿನ ನಷ್ಟ ಆಗುವಂಥದ್ದು, ಜೊತೆಗೆ ನಿಮ್ಮ ಒಂದು ವಿರುದ್ಧ ಏನೋ ಆರೋಪ ಆಪಾದನೆಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ಅಲ್ಲಿ ನಿಮ್ಮ ಒಂದು ಬಾಂಧವ್ಯ ವಿಚಾರ, ಮಾತಿನ ವಿಚಾರ, ಹಣಕಾಸಿನ ವಿಚಾರ ಅಥವಾ ಯಾವುದೇ ರೀತಿ ಕೆಲಸ ಕಾರ್ಯವನ್ನು ಒಂದು ಒಪ್ಪಿಕೊಳ್ಳುವ ಮೊದಲು ಅದನ್ನು ಸೂಕ್ಷ್ಮವಾಗಿ ಗಮನಿಸಿಕೊಳ್ಳಿ. ಅದರಲ್ಲಿ ನೀವು ಕಾನೂನಿನ ತೊಡಕಿಂದ ಸಿಲುಕಿಕೊಳ್ಬೋದು ಅಥವಾ ನಿಮ್ಮ ಮೇಲೆ ಏನೋ ಕ್ರಮ ಆರೋಪಗಳು ಬರ್ಬೋದು. ಹಾಗಾಗಿ ಇಪ್ಪತ್ತೊಂದು ಇಪ್ಪತ್ತೆರಡು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸ್ವಲ್ಪ ಉತ್ತಮವಾದ ಫಲ ಕೊಡುವಂಥ ದಿನ ಆಗಿರುತ್ತೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿರುವಂಥ ಚಂದ್ರನಿಂದ ಉತ್ತಮ ಲಾಭ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಯಾವುದಾದ್ರೂ ಇಷ್ಟಪಟ್ಟಂತಹ ಒಂದು ಲಕ್ಸುರಿ ಐಟಮ್ಗಳನ್ನು ಅಂಥ ವಸ್ತುಗಳನ್ನು ಕೊಳ್ಳುವಂಥದ್ದಾಗಲಿ, ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ತುಂಬ ಉತ್ತಮ ಲಾಭಗಳು ಬರುವಂಥದ್ದು, ಚಿನ್ನಾಭರಣ ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣದ ಅದು ಸಾಧ್ಯತೆಗಳು ಕೆಲವರಿಗೆ ಬರುವಂಥದ್ದು. ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡು ರೀತಿಯ ಫಲಿತಾಂಶಗಳು ಅಥವಾ ಉತ್ತಮ ಫಲಗಳು ನಿಮಗೆ ಹಣಕಾಸಿಗೆ ನೋಲು, ವ್ಯಾಪಾರದಲ್ಲೂ ಉದ್ಯೋಗದಲ್ಲೂ ವೃತ್ತಿಯಲ್ಲೂ ಕಂಡುಬರುತ್ತೆ. ನೆಮ್ಮದಿ ಕೊಡುವಂಥ ಶುಭ ದಿನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಆ ಬಳಿಕ ಇಪ್ಪತ್ತೈದು ಇಪ್ಪತ್ತಾರು ಮಿಶ್ರ ಫಲಗಳ ಸೂಚನೆ. ಅಲ್ಲಿ ಹಣಕ ಆರ್ಥಿಕವಾದ ನಷ್ಟ ಕಷ್ಟಗಳಾಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು, ತಲೆನೋವು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನೋ ಏರ್ಪ ಏರ್ಪೇರುಗಳು ಬರ್ಬೋದಾಗಿದೆ. ಹಾಗೆ ಆರೋಗ್ಯದ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಅತ್ಯಂತ ಉತ್ತಮ ಕೊಡುವಂಥ ದಿನ.
ಫಲಗಳು ಚೆನ್ನಾಗಿರ್ತವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಇರುತ್ತೆ. ಸರ್ಕಾರದಿಂದ ಕೆಲಸ ಕಾರ್ಯಗಳು ಆಗ್ಬೋದು ಆಗುತ್ತೆ. ವ್ಯಾಪಾರದಲ್ಲಿ ಸಹ ಹಾಗೆ ಸರ್ಕಾರದಿಂದ ಸಿಗಬೇಕು ಡಾಕ್ಯುಮೆಂಟು, ದಾಖಲೆ ಪತ್ರ, ಲೈಸೆನ್ಸು, ಪರ್ಮಿಟು ಇತ್ಯಾದಿಗಳಲ್ಲಿ ಸಿಗಬೇಕಾದ್ರೆ ಓಡಾಡಿದರೆ ಅದು ಬೇಗನೆ ನಿಮಗೆ ಕೈ ಸೇರುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಸಹ ಉತ್ತಮ ಅವಕಾಶ. ಕೆಲವರಿಗೆ ಉತ್ತಮವಾದ ಜಾಬ್ ಅಥವಾ ಉದ್ಯೋಗ ಸಿಗಲಿಕ್ಕೆ ಸಹ ಈಗ ಉತ್ತಮವಾದ ಫಲಿತಾಂಶಗಳು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿದೆ. ಇಪ್ಪತ್ತೊಂಬತ್ತು ಮೂವತ್ತು ಸಾಮಾನ್ಯ ದಿನ ಅಂದು ಕಂಡುಬರುತ್ತೆ. ತಿಂಗಳ ಕೊನೆಯ ಎರಡು ದಿನಗಳು ಸ್ವಲ್ಪ ಒಂದು ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಚಕಮಕಿ ಜೊತೆಗೆ ಏನಾದರೂ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರೋದು ಅಥವಾ ಗುಪ್ತ ಶತ್ರುಗಳಿಂದ ನಿಮ್ಮ ಮೇಲಾದರೂ ತೊಂದರೆಗಳು ಬರುವಂಥದ್ದು. ಹಾಗಾಗಿ ಅಲ್ಲಿ ಅಂಥ ಒಂದು ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ ವಿಚಾರ ಜೊತೆಗೆ ಯಾವುದೇ ಒಂದು ಒಪ್ಪಂದ ಸಹಿ ಮಾಡೋದಾಗಲಿ ಅಥವಾ ದಾಖಲೆ ಪತ್ರಗಳನ್ನು ನೀವು ಸಹಿ ಮಾಡೋದಾಗಲಿ ಅದರ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಈ ಆನ್ಲೈನ್ ಆಫ್ಲೈನ್ನಲ್ಲಿ ಸಹ ಆಗುವಂತಹ ಒಂದು ಕೆಲವು ವಂಚನೆಗಳು ಸಹ ನೀವು ಸಿಲುಕಿಕೊಳ್ಬೋದು ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಹಾಗಾಗಿ ಅಂತಹ ವಿಚಾರ ಸ್ವಲ್ಪ ಬಾಂಧವ್ಯದ ಬಗ್ಗೆ ಎಲ್ಲ ಎಚ್ಚರಿಕೆ ಇರಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರನ ಚಲನೆಗೆ ಅನುಗುಣವಾಗಿ ಏಪ್ರಿಲ್ ತಿಂಗಳಲ್ಲಿ ಯಾವ್ಯಾವ ದಿನಗಳು ಸ್ವಲ್ಪ ಉತ್ತಮ ಇದೆ, ಯಾವ ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಅನ್ನೋದನ್ನು ಸಂಕ್ಷಿಪ್ತ ವಿವರಣೆ ಕೊಟ್ಟಿದ್ದಾಗಿದೆ. ಇನ್ನು ಈ ತಿಂಗಳಲ್ಲಿ ಆಗಲೇ ಹೇಳಿದ ನಿಮಗೆ ಐದು ಗ್ರಹಗಳ ವಿಶೇಷವಾದ ಒಂದು ಅನುಗ್ರಹ ಬರಲು ಕಾರಣ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ನೀವು ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಕೋಬೋದು, ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳು ಪೂರ್ತಿ ಬಳಸ್ಕೋಬೋದು, ರೆಡ್ ಅಥವಾ ಕೆಂಪು ಬಣ್ಣ ಬಳಸ್ಕೋಬೋದು. ಗ್ರೀನ್, ವೈಟ್, ರೆಡ್ಡನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಈ ಏಪ್ರಿಲ್ ಹದಿನಾಲ್ಕರಿಂದ ನೀವು ಬಳಸ್ಕೊಳ್ಳಿ. ಅಂದರೆ ಅಲ್ಲಿ ಹದಿನಾಲ್ಕರಿಂದ ನಿಮಗೆ ಸೂರ್ಯನ ಅನುಗ್ರಹ ಅಲ್ಲಿ ಆರಂಭ ಆಗುತ್ತೆ. ಹಾಗಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಹದಿನಾಲ್ಕರಿಂದ ಬಳಸ್ಕೊಳ್ಳುವಂಥದ್ದು. ಸಂಖ್ಯೆಗಳ ವಿಚಾರಕ್ಕೆ ಬಂದಾಗ ನೀವು ಐದು ಆರು ಒಂಬತ್ತು ಫೈವ್ ಸಿಕ್ಸ್ ನೈನ್ ಸಂಖ್ಯೆಯನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಸಂಖ್ಯೆ ಒಂದು ನಂಬರ್ ಒನ್ನನ್ನು ನೀವು ಹದಿನಾಲ್ಕರಿಂದ ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರನ ಅನುಗ್ರಹವಂಥ ಡೇಟ್ಗಳು ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹವಂಥ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಆ ಡೇಟ್ಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ನಿಮಗೆ ಸಾಮಾನ್ಯವಾಗಿ ಈ ಏಪ್ರಿಲಲ್ಲಿ ಬರುವಂಥ ಸಾಮಾನ್ಯ ಫಲಿತಾಂಶದ ವಿಚಾರಗಳನ್ನ ಈಗ ವಿಶ್ಲೇಷಣೆ ಮಾಡಲಾಗಿದೆ. ಅಲ್ಲಿ ಆಗಲೇ ಹೇಳಿದಂತೆ ನಿಮಗೆ ಕೆಲವೊಂದು ಸಮಯದಲ್ಲಿ ಗುರು, ಶನಿ, ರಾಹು, ಕೇತುಗಳು ವಿರುದ್ಧವಾಗಿರ್ತಾರೆ. ಆ ದೋಷಗಳ ನಿವಾರಣೆಗೆ ನೀವು ಗಣೇಶನ ಭಕ್ತಿ ಮಾಡೋದು, ಗುರು ಅಥವಾ ಗುರು ದತ್ತಾತ್ರೇಯ ಸ್ವರೂಪ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ಹನುಮಾನ್ ಆಂಜನೇಯನ ಭಕ್ತಿ, ಸಾಡೆ ಸಾತಿ ದೋಷ ನಿವಾರಣೆಗೆ ಹನುಮಾನ್ ಭಕ್ತಿ, ಹನುಮಾನ್ ಚಾಲೀಸ, ಹನುಮಾನ್ ಸ್ತೋತ್ರ ಪಠನೆ, ನವಗ್ರಹಗಳ ಸ್ತೋತ್ರ, ಶನಿ ಮಹಾತ್ಮರ ಸ್ತೋತ್ರ, ಶನಿ ಪೀಡಾ ಪರಿಹಾರ ಸ್ತೋತ್ರ, ಶನಿ ಅಷ್ಟೋತ್ತರಗಳನ್ನು ಗಮನಿಸುವಂಥದ್ದು, ಶನಿವಾರ ದಾನ ಧರ್ಮ ಮಾಡುವಂಥದ್ದು, ಶನಿವಾರ ಅಥವಾ ಇತರ ದಿನಗಳ ಸಹ ಪ್ರಾತಃ ಕಾಲದಲ್ಲಿ ಅರಳಿ ಮರ ಅಥವಾ ಅಶ್ವತ್ಥ ಮರದ ಪ್ರದಕ್ಷಿಣೆ ಮಾಡುವಂಥದ್ದು. ಈ ರೀತಿ ನಾನಾ ಉಪಾಯಗಳಿಂದ ನಿಮಗೆ ಬರತಕ್ಕಂಥ ಗ್ರಹಗಳ ದೋಷವನ್ನು ನಿವಾರಣೆ ಮಾಡಿಕೊಳ್ಳುವುದಾಗಿದೆ. ಎಲ್ಲ ಕುಂಭರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.